ಜೈ ಶ್ರೀರಾಮ್ ಘೋಷಣೆಯನ್ನ ಕೂಗಿದ್ದಕ್ಕೆ ಹಲ್ಲೆ ನಡೆದಿರುವಂತಹ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ವಿದ್ಯಾರಣ್ಯಪುರ ಠಾಣೆ ಎದುರಲ್ಲಿ BJP ಧರಣಿಯನ್ನ ಸಹ ಮಾಡ್ತಾ ಇದೆ. ಬೃಹತ್ ಮೆರವಣಿಗೆಯನ್ನ ಮಾಡೋದ್ರ ಮೂಲಕ ಧರಣಿಯನ್ನ ಮಾಡೋದಕ್ಕೆ BJP ನಾಯಕರು ಮುಂದಾಗಿದ್ದಾರೆ. ಜೈ ಶ್ರೀರಾಮ್ ಅಂತ ಹೇಳಿ ಬಿಜೆಪಿಯ ಕಾರ್ಯಕರ್ತರು ಮೆರವಣಿಗೆಯನ್ನ ಮಾಡೋದ್ರ ಮೂಲಕ, ಘೋಷಣೆಗಳನ್ನ ಕೂಗೋದ್ರ ಮೂಲಕ ಕಾಂಗ್ರೆಸ್ನ ವಿರುದ್ಧ ಧಿಕ್ಕಾರವನ್ನ ಕೂಗಿ ಆಕ್ರೋಶವನ್ನ ಸಹ ಹೊರ ಹಾಕ್ತಾ ಇದ್ದಾರೆ. ಇನ್ನು ಡಿಸಿಪಿಗೆ ಮನವಿ ಪತ್ರವನ್ನ ಸಹ ಕೊಟ್ಟಿರುವಂತಹದ್ದು ಬಿಜೆಪಿಯ ನಾಯಕರು. ಇಂತಹವರ ವಿರುದ್ಧ ಕಠಿಣ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಆಗ್ರಹಿಸಿ ಮನವಿ ಪತ್ರವನ್ನ ಸಹ ಡಿಸಿಪಿಗೆ BJP ನಾಯಕರು ಕೊಟ್ಟಿದ್ದಾರೆ. ವಿದ್ಯಾರಣ್ಯಪುರ ಠಾಣೆ ಸುತ್ತಮುತ್ತ ಈಗಾಗಲೇ ಬಿಗಿ ಭದ್ರತೆಯನ್ನ ಮತ್ತಷ್ಟು ಹೆಚ್ಚಳ ಸಹ ಮಾಡಲಾಗಿದೆ. ನೂರ ಐವತ್ತಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಸಹ ಮಾಡಲಾಗಿರುವಂತಹದ್ದು. DCP ಲಕ್ಷ್ಮೀ ಪ್ರಸಾದ್ ಅವರ ನೇತೃತ್ವದಲ್ಲಿ ಮತ್ತಷ್ಟು ಬಿಗಿ ಭದ್ರತೆಯನ್ನ ನಿಯೋಜನೆ ಮಾಡಲಾಗಿರುವಂತಹದ್ದು. ಅದರಲ್ಲೂ ಈ ಕೇಸರಿ ಶಾಲು, ಹಜಾನ್ ಇರ್ಬೋದು ಅಥವಾ ಹಿಜಾಬ್ ಇರ್ಬೋದು, ಇಂತಹ ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳಿದಾಗಿರೋದ್ರಿಂದ ಇದ್ರ ಬಗ್ಗೆ ಹೆಚ್ಚಿನ ಭದ್ರತೆಯನ್ನ DCP ಲಕ್ಷ್ಮೀ ಪ್ರಸಾದ್ ಅವರ ನೇತೃತ್ವದಲ್ಲಿ ಭದ್ರತೆಯನ್ನ ನಿಯೋಜನೆ ಮಾಡಲಾಗಿದೆ. ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಹೆಚ್ಚಿನ ಕ್ರಮವನ್ನು ಸಹ ತೆಗೆದುಕೊಳ್ಳೋದಕ್ಕೆ ಮುಂದಾಗಿದ್ದಾರೆ. ನೂರ ಐವತ್ತಕ್ಕೂ ಹೆಚ್ಚು ಪೊಲೀಸರನ್ನು ಕೂಡ ನಿಯೋಜನೆ ಮಾಡಿರೋದ್ರ ಬಗ್ಗೆ DCP ಲಕ್ಷ್ಮೀ ಪ್ರಸಾದ್ ಅವರು ಸಹ ತಿಳಿಸಿರುವಂತಹದ್ದು. ಜೈ ಶ್ರೀರಾಮ್ ಎಂದಂತಹ ಯುವಕರ ಮೇಲೆ ಹಲ್ಲೆ ನಡೆದಿರುವಂತಹ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಘಟನೆಗೆ ಸಿಎಂ ಸಿದ್ದರಾಮಯ್ಯ ಹಾಗೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ಕುಮ್ಮಕ್ಕಿದೆ ಅನ್ನೋದ್ರ ಬಗ್ಗೆ ಬಿಜೆಪಿಯ ಮುಖಂಡ ಎ ರವಿ ಅವರು ಸಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಬಂದ ಮೇಲೆ ಹಿಂದೂ ವಿರೋಧಿ ಚಟುವಟಿಕೆಗಳು ನಡೀತಾ ಇದೆ ಅನ್ನುವಂಥದ್ರ ಬಗ್ಗೆ ಕೂಡ ಎ ರವಿ ತಿಳಿಸಿರುವಂತಹದ್ದು. ಸಿಎಂ ಮನೆ ಮುಂದೆಯೂ ಸಹ ನಾವು ಧರಣಿ ಕೂರ್ತೀವಿ ಅಂತ ಹೇಳಿ ಸ್ಥಳೀಯ ಬಿಜೆಪಿ ಮುಖಂಡರಾಗಿರುವಂತಹ ಎ ರವಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ವಿದ್ಯಾರಣ್ಯಪುರದಲ್ಲಿ ನಡೆದಿರುವಂತಹ ಜೈ ಶ್ರೀರಾಮ್ ಘೋಷಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಥಳೀಯ BJP ಮುಖಂಡರಾಗಿರುವಂತಹ ಎ ರವಿ ಅವರು ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಇದಕ್ಕೆ ಸಿಎಂ ಸಿದ್ದರಾಮಯ್ಯ ಹಾಗೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ಕುಮ್ಮಕ್ಕಿರೋ ಕಾರಣದಿಂದಲೇ ಇಂತಹ ಘಟನೆಗಳು ಮತ್ತೆ ಮತ್ತೆ ಪದೇ ಪದೇ ಮರುಕಳಿಸ್ತಾ ಇದೆ ಅನ್ನೋದ್ರ ಕುರಿತಾಗಿ ಸಹ ಹೇಳಿಕೆಯನ್ನ ಕೊಟ್ಟಿರುವಂತಹದ್ದು. ಜೊತೆಗೆ ಕಾಂಗ್ರೆಸ್ ಬಂದ ಮೇಲೆ ಹಿಂದೂ ವಿರೋಧಿ ಚಟುವಟಿಕೆಗಳು ಹೆಚ್ಚೆಚ್ಚಾಗಿ ನಡೀತಾ ಇದೆ ಅಂತ ಹೇಳಿ, ಹಾಗಾದ್ರೆ ಆ ಇದೇ BJP ಇದ್ದಂತಹ ಸಂದರ್ಭದಲ್ಲಿ ಕೇಸರಿ ಹಿಜಾಬ್ ಪ್ರಕರಣ ಏನಿದೆ, ದೊಡ್ಡ ಮಟ್ಟದಲ್ಲಿ ಇಡೀ ದೇಶವೇ ತಿರುಗಿ ನೋಡುವಷ್ಟರ ಮಟ್ಟದಲ್ಲಿ ಚರ್ಚೆ ಆಗಿತ್ತು, ಗಲಾಟೆಗಳಾಗಿತ್ತು, ಪ್ರತಿಭಟನೆಗಳಾಗಿತ್ತು. ಅದಕ್ಕೆ ಅವಾಗ BJP ಏನು ಉತ್ತರ ಕೊಡ್ತಾ ಇತ್ತು? ಎಲ್ಲದಕ್ಕೂ ಕೂಡ ಮೂಲವನ್ನ ನಾವಿಲ್ಲಿ ಹುಡುಕ್ಬೇಕಾಗತ್ತೆ. ಅದರಲ್ಲೂ ಈಗ ಕಾಂಗ್ರೆಸ್ನವರ ಕುಮ್ಮಕ್ಕಿದೆ ಅಂತ ಹೇಳಿ ಎ ರವಿ ಕೊಟ್ಟಿರುವಂತಹ ಹೇಳಿಕೆ ವಿಚಾರಕ್ಕೆ ಕಾಂಗ್ರೆಸ್ ನಾಯಕರು ಯಾರು ಕೂಡ ಇನ್ನೂ ಇದು ಕುರಿತಂತೆ ರಿಯಾಕ್ಟ್ ಅನ್ನ ಮಾಡಿಲ್ಲ. ಎಲ್ಲವನ್ನೂ ಕೂಡ ರಾಜಕೀಯವಾಗಿ ಬೇಳೆಯನ್ನ ಬೇಯಿಸ್ಕೊಳ್ಳೋದಕ್ಕೆ ಈ ರೀತಿ ಅಸ್ತ್ರವನ್ನಾಗಿ ಮಾಡ್ಕೊಳ್ಳೋದಕ್ಕೆ ಮುಂದಾಗೋದು ತಪ್ಪು ಅಂತ ಹೇಳಿ ಈತ ಕಾಂಗ್ರೆಸ್ ಪಡೆಯು ಕೂಡ BJP ನಾಯಕರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದೆ.
ಆ ಶ್ರೀರಾಮನ ಹಬ್ಬದ ದಿನ ದಿವಸ ಕಿಡಿಗೇಡಿಗಳು, ಬಹುಶಃ ನಿಮ್ಗೆಲ್ಲರಿಗೂ ಗೊತ್ತು, ಈ ಕಾಂಗ್ರೆಸ್ ಸರ್ಕಾರ ಬಂದಂಥ ಸಮಯದಲ್ಲೆಲ್ಲ ಈ ರೀತಿ ಏನು ಚಟುವಟಿಕೆಗಳು, ಹಿಂದೂ ವಿರೋಧಿ ಚಟುವಟಿಕೆಗಳು ನಿರಂತರವಾಗಿ ನಡ್ಕೊಂಡ್ ಬರ್ತಾ ಇದ್ದಾವೆ. ಯಾಕೆಂದ್ರೆ ಇದು ಕುಮ್ಮಕ್ ಯಾರೋ Siddaramaiah, ಇದು ಕುಮ್ಮಕ್ ಯಾರೋ ಡಿ ಕೆ ಡಿ ಕೆ ಅವರು. ಈ ಇವರ ಈ ಇಬ್ಬರ ಒಂದು ಇದರಿಂದ ಇವತ್ತು ಇಡೀ ಕರ್ನಾಟಕದಲ್ಲಿ ಶಾಂತಿ ಕದಲಿಡುವ ಒಂದು ಒಂದು ಅವಕಾಶ ಇವತ್ತು ಶುರುವಾಗಿದೆ. ಬಹುಶಃ ನಮಗೆ ಗೊತ್ತು, ಇಲ್ಲೇ ಇದೇ ಜಾಗದಲ್ಲೇ ಪಣಿಯಂದ್ರ ಅಂತ ಹೇಳಿ ಒಬ್ಬ ನಿಷ್ಠಾವಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕನನ್ನ ಬೆಳಗ್ಗೆ ಆ ಶ್ರೀರಾಮನ ಹಬ್ಬದ ದಿನ.